ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಪರಮನಹಳ್ಳಿಯಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂಥ ಘಟನೆ ನಡೆದಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜನರಿಗೆ ಅನುಕೂಲ ಕಲ್ಪಿಸಿ ಅಭಿವೃದ್ಧಿ ಮಾಡಬೇಕು. ಆದರೆ ಇಲ್ಲಿ ಖಾಸಗಿ ರಸ್ತೆ ನಿರ್ಮಾಣ ಮಾಡುವವರ ಜೊತೆ ಶಾಮೀಲಾಗಿ ಮಣ್ಣು ಮಾರಾಟ ಮಾಡುವ ಮೂಲಕ ಸರ್ಕಾರಿ ಸ್ಮಶಾನಕ್ಕೆ ಕಂಟಕ ತರುತ್ತಿದ್ದಾರೆ. ಪರಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 185ರಲ್ಲಿ 3 ಎಕರೆ 24 ಗುಂಟೆ ಸರ್ಕಾರಿ ಸ್ಮಶಾನ ಸ್ಥಳವಿದ್ದು, ಈ ಸ್ಥಳವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಅಭಿವೃದ್ಧಿಪಡಿಸಿ ಜನರಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದು ಸಾರ್ವಜನಿಕರಿಗೆ ಮಾಹಿತಿ ಹೊರಡಿಸಿದ್ದಾರೆ. ಆದರೆ ಗುತ್ತಿಗೆ ಪಡೆದಂತಹ ಖಾಸಗಿ ಚೆನ್ನೈ ಐ ರಸ್ತೆ ನಿರ್ಮಾಣದ ರಾಜು ರಾಥೋಡ್ ಎಂಬುವವರು ಸುಮಾರು 10ರಿಂದ 15 ಅಡಿಯಷ್ಟು ಆಳ ತೆಗೆದು ಇಲ್ಲಿನ ಗ್ರಾವೆಲ್ ಮಣ್ಣನ್ನು ರಸ್ತೆ ನಿರ್ಮಾಣ ಸಾಗಾಟ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಹೇಳಿ ಮೇಡಮ್.
ಸರ್, ಇದು ಪರಮನಹಳ್ಳಿ, ಹೊಸಕೋಟೆ ತಾಲೂಕು, ಜಡಿಗೇನಹಳ್ಳಿ ಹೋಬಳಿ ಸರ್. ಇಲ್ಲಿ ಇದು ಬಂದು ಕೆರೆ ಇದಕ್ಕೆ ಸೇರಿದ್ದು ಸರ್, ಸ್ಮಶಾನಕ್ಕೆ ಸೇರಿದ ಜಾಗ ಇದು. ಈ ಸ್ಮಶಾನಕ್ಕೆ ಸೇರಿದ ಜಾಗದಲ್ಲಿ ಆರ್ಡರ್ ತೊಗೊಂಡಿದ್ದಾರೆ. ಏನು PDO ಇಂದ ಆರ್ಡರ್ ಬಂದಿದೆ ನಮಗೆ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಮಣ್ಣು ತುಂಬ್ತಿದ್ದಾರೆ. ನಾನು ತುಂಬ ಅಬ್ಜೆಕ್ಷನ್ ಮಾಡಿದೆ ಸರ್. ನಿನ್ನೆ ನೈಟಿಂದ ತುಂಬ ನಾನು ಪೊಲೀಸವ್ರನ್ನ ಕರೆಸ್ದೆ, 112ಗೆ ಹೋದೆ, ತುಂಬ ಓಡಾಡಿದೆ. ನನಗೆ ಯಾವುದೂ ಎಲ್ಲೂ ನ್ಯಾಯ ಸಿಗ್ತಿಲ್ಲ ಸರ್ ನನಗೆ. ಅವರು ಬಂದರು, ಅವ್ರು ನಿಲ್ಸ್ಬಿಟ್ಟು ಹೋದ ತಕ್ಷಣ ಮತ್ತೆ ಶುರು ಮಾಡಿದ್ರು. ಇಡೀ ರಾತ್ರಿ ನನಗೆ ತೊಂದರೆ ಕೊಟ್ಟಿದ್ದಾರೆ. ಮಣ್ಣು ತೆಗಿ ಬೇಡ, ಬೆಳಗ್ಗೆ ಬನ್ನಿ, ನಿಮ್ಗೆ ಏನು ಡಾಕ್ಯುಮೆಂಟ್ಸ್ ಇದೆ ತೊಗೊಂಬನ್ನಿ, ನಾವು ರೆಡಿ ಇದ್ದೀರಿ, ನಾನು ನಿಮಗೆ ಬಂದರೆ ಹೋಗ್ಬೋದು ಅಂತ. ಇವತ್ತು ಬೆಳಗ್ಗೆ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, FIR ಮಾಡಿದ್ದೀನಿ. ನನಗೆ ಇವಾಗೂ ಯಾರೂ ಸಪೋರ್ಟ್ ಬರ್ತಿಲ್ಲ ಸರ್ ನನಗೆ. ನಾನು ಏನು ಮಾಡಬೇಕು? ನನಗೆ ಯಾವ ರೀತಿ ನ್ಯಾಯ ಕೊಡ್ಬೇಕು ಸರ್? ನೋಡಿ ಸರ್, ಜಾಗ ಹೇಗಿದೆ ಅಂತ ನೀವೇ ಒಂದ್ಸತಿ ಕವರ್ ಮಾಡಿ ನೋಡಿ ಸರ್ ಎಲ್ಲನೂ. ಇಲ್ಲಿ ಮಳೆ ಬಂದರೆ ನೀರೆಲ್ಲ ಬಂದು ತುಂಬಿಕೊಳ್ಳುತ್ತೆ. ನನ್ನ ಹಸು ಫಾರ್ಮ್ ನೋಡಿ, ಎಷ್ಟು ಹಸು ಇದೆ ಅಂತ. ಏನು ಒಂದು ಹಸು ಇದೆಯಾ, ಎರಡು ಹಸು ಇದೆಯಾ? ಸರಿ, ನಾನು ತೊಗೊಂಡು ಹೊಟ್ಟೋಗೋಣ ಬೇರೆ ಪಕ್ಕ ಇದರಲ್ಲಿ ಅಂತ ಹೇಳೋದಕ್ಕೆ ನಾನು ಹೆಂಗೆ ನ್ಯಾಯ ಕೊಡಿಸ್ತೀರಾ ನಿಮಗೆ ಸೇರಿದ್ದು ಸರ್. ನನಗೆ ಪಂಚಾಯತಿಯಿಂದ ಯಾವ ಪರ್ಮಿಷನ್ ಅವ್ರಿಗೆ ಸಿಗಲ್ಲ. POD ನಿಮಗೆ ಲೆಟರ್ ಕೊಟ್ಟಿದ್ದೀನಿ ನಾನು, ನಿಮ್ಗೆ ನೋಡಿ. ಅವ್ರು ಏನು ಹೇಳಿದ್ದಾರೆ, ಇಲ್ಲಿ ಗಿಡ ಮರ ಇದೆ, ಇದನ್ನು ಕ್ಲೀನ್ ಮಾಡಿಸ್ತೀರಿ, ಸ್ಮಶಾನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿನ ಸರ್ ಸ್ಮಶಾನ ಅಭಿವೃದ್ಧಿ ಮಾಡೋದು? ಹೇಳಿ ನೀವೇ. ಈ ರೀತಿ ಸ್ಮಶಾನ ಅಭಿವೃದ್ಧಿ ಮಾಡ್ತಾರ ಎಲ್ಲಾದ್ರೂ ಅಂತ ನೀವು ನೋಡಿದ್ರಲ್ಲ. ಅಲ್ಲ, ಒಂದು ನನ್ನ ಸಪೋರ್ಟಿಗೆ ಯಾರು ಬರ್ತಿಲ್ಲಲ್ಲ, ಯಾಕೆ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, FIR ಮಾಡಿದ್ದೀನಿ, ಯಾರು ಬರ್ತಿಲ್ಲಲ್ಲ. ನಾನು ಅದು ಕಾರಣ ಬೇಕು. ಇಷ್ಟೇನಾ ಇದು ಅಂತ
ಆ ಕಡೆ ನೋಡಿ.
ಇದು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರೋ ಕಂಪ್ಲೇಂಟ್ ಸರ್.
ಹಿಂದೆ ಇಟ್ಕೊ.
ಈ ಸರ್ವೆ ನಂಬರ್ ಪಾಣಿ ಸರ್. PDO ಕಡೆಯಿಂದ ಪರ್ಮಿಷನ್ ಸಿಕ್ಕಿದೆ ಅಂತ ಹೇಳ್ತಿದಾರಲ್ವಾ?